ಟೀಮ್ ಇಂಡಿಯಾ की हार से करोड़ों फैन सदमे में हैं।
भारत टीम सेमीफाइनल में हार चुकी है, लेकिन अब इस हार का चीर फाड़ होने वाला है।
मेरी चिंता का विषय था कि जो मिडल ऑर्डर में जो बल्लेबाजी करना है उनको भी रिस्पॉन्सिबिलिटी लेनी होगी।
मैं ये कहना चाहता हूं कि महेंद्र सिंह धोनी ने जानबूझ के ये world cup हरवाया।
जब रन चौके छक्के मारने की बारी आई तब वो आउट हो गए।
वो नहीं चाहता था कि किसी की कैप्टनसी के नीचे world cup जीता जाए। अगर जडेजा के साथ ये भी खेलता, इक्वलेंट रन खेलता, 40% भी खेलता, हम 48 ओवर में मैच जीत जाते।
थी धोनी आज हमें जिता देगा, लेकिन धोनी ने आज फिर हमें निराश कर।
2019ರ world cup ಸೋಲಿಗೆ MS ಧೋನಿಯೇ ಕಾರಣ. ಧೋನಿ ಸ್ಲೋ ಆಗಿ ಆಡಿದ್ದರಿಂದಲೇ ಮ್ಯಾಚ್ ಸೋತಿದ್ದು. ಅವತ್ತು ಧೋನಿ ಡೈವ್ ಹೊಡೆದಿದ್ದರೆ ರನ್ಔಟ್ ಆಗ್ತಾ ಇರಲಿಲ್ಲ. ಭಾರತ 2019ರ ವರ್ಲ್ಡ್ ಕಪ್ನ ಸೆಮಿಫೈನಲ್ನಲ್ಲಿ ಸೋಲ್ತಾ ಇರಲಿಲ್ಲ. ಧೋನಿ ಬೇಕಂತಲೇ ಆ ಪಂದ್ಯವನ್ನು ಗೆಲ್ಲಿಸಲಿಲ್ಲ. ಧೋನಿಗೆ ಕೊಹ್ಲಿಯ ಕ್ಯಾಪ್ಟನ್ಸಿಯಲ್ಲಿ world cup ಗೆಲ್ಲುವುದು ಇಷ್ಟವಿರಲಿಲ್ಲ. ಈ ರೀತಿಯ ಹಲವು ಕಮೆಂಟ್ಗಳು ನೀವು ಇನ್ಸ್ಟಾ, ಫೇಸ್ಬುಕ್, ಯೂಟ್ಯೂಬ್ ಎಲ್ಲ ಕಡೆ ನೋಡಿರಬಹುದು. ಹಾಗಾದರೆ ಬನ್ನಿ ನೋಡೋಣ ಎಕ್ಸಾಕ್ಟಾಗಿ ಅವತ್ತು ಏನಾಗಿತ್ತು. ಜುಲೈ 10, 2019. ಜುಲೈ 10, 2019 ಇಂಗ್ಲೆಂಡ್ನ ಓಲ್ಡ್ ಟ್ರಫರ್ಡ್ ಮೈದಾನದಲ್ಲಿ ನಡೆದಿತ್ತು 2019ರ ವಿಶ್ವಕಪ್ನ ಮೊದಲ ಸೆಮಿಫೈನಲ್ ಭಾರತ ಮತ್ತು ನ್ಯೂಜಿಲೆಂಡ್ ನಡುವೆ. ಟಾಸ್ ಗೆದ್ದ ನ್ಯೂಜಿಲೆಂಡ್ ಮೊದಲು ಬ್ಯಾಟಿಂಗ್ ಮಾಡುವ ನಿರ್ಧಾರವನ್ನು ಮಾಡುತ್ತೆ. ಬ್ಯಾಟಿಂಗ್ ಶುರು ಮಾಡಿದ ನ್ಯೂಜಿಲೆಂಡ್ನ ಬ್ಯಾಟರ್ ಒಂದೊಂದು ರನ್ ಗಳಿಸೋಕ್ಕೂ ಪರದಾಡಬೇಕಾಗುತ್ತೆ. ಮತ್ತೊಂದು ಕಡೆಯಿಂದ ಒಂದೊಂದಾಗಿ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಗಳ ವಿಕೆಟ್ ಬೀಳುತ್ತಿರ್ತದೆ. ಭಾರತದ ಬೌಲರ್ಗಳು ಅವತ್ತು ಡಾಮಿನೇಟಿಂಗ್ ಪಂದ್ಯವನ್ನಾಡಿದರು. ಹೀಗೆ ನ್ಯೂಜಿಲೆಂಡ್ 46.1 ಓವರ್ನಲ್ಲಿ 211 ರನ್ಗೆ 5 ವಿಕೆಟ್ ಕಳೆದುಕೊಂಡಿತ್ತು. ಈಗ ಬರುತ್ತೆ ಕಥೆಯಲ್ಲೊಂದು ಟ್ವಿಸ್ಟ್. ಜೋರಾಗಿ ಮಳೆ ಸುರಿಯತೊಡಗುತ್ತೆ. ಜೋರಾದ ಮಳೆ ಕಡಿಮೆಯಾಗುವ ಯಾವುದೇ ಲಕ್ಷಣ ಕಾಣೋದಿಲ್ಲ. ಇದು ಸೆಮಿಫೈನಲ್ ಪಂದ್ಯವಾಗಿದ್ದರಿಂದ ಮತ್ತು ಇನ್ನೊಂದು ಇಡೀ ಇನ್ನಿಂಗ್ಸ್ ಆಟ ಬಾಕಿ ಇದ್ದರಿಂದ ಆಟವನ್ನು ಮಾರನೇ ದಿನಕ್ಕೆ ಮುಂದೂಡಲಾಗುತ್ತೆ. ಮಾರನೇ ದಿನ ಮಳೆಯೇನೋ ನಿಂತಿತ್ತು, ಆದರೆ ಆಟದಲ್ಲಿ ಮತ್ತೊಂದು ಟ್ವಿಸ್ಟ್ ಕಾದಿತ್ತು. ಇದೇ ಟ್ವಿಸ್ಟ್ ಭಾರತದ ಸೋಲಿಗೆ ಮೊದಲ ಕಾರಣವಾಗುತ್ತೆ. ಅದೇ ಓವರ್ ಕಾಸ್ಟ್ ಕಂಡೀಷನ್. ನ್ಯೂಜಿಲೆಂಡ್ನ ಕೇವಲ 4 ಓವರ್ನ ಆಟ ಬಾಕಿ ಇತ್ತು. ಅವರು ಬಾಕಿ ಉಳಿದ 4 ಓವರ್ಗಳನ್ನು ಆಡಿ 239 ರನ್ ಮಾಡಿ ಭಾರತಕ್ಕೆ 240 ರನ್ಗಳ ಟಾರ್ಗೆಟ್ ನೀಡುತ್ತೆ. ಭಾರತದ ಓಪನರ್ಗಳಾದ ರೋಹಿತ್ ಶರ್ಮಾ ಮತ್ತು KL Rahul ಬ್ಯಾಟಿಂಗ್ಗೆ ಬರ್ತಾರೆ. ಓವರ್ ಕಾಸ್ಟ್ ಕಂಡೀಷನ್, ಹೊಸ ಬಾಲ್, ನ್ಯೂಜಿಲೆಂಡ್ನ ದೊಡ್ಡ ಬೌಲಿಂಗ್ ಅಸ್ತ್ರ, ಅಪಾಯಕಾರಿ ಬೌಲರ್ ಟ್ರೆಂಟ್ ಬೋಲ್ಟ್. ಅವರು ನಾರ್ಮಲ್ ಕಂಡೀಷನಲ್ಲೂ ಬಾಲ್ ಸ್ಪಿಂಗ್ ಮಾಡೋದರಲ್ಲಿ ಎಕ್ಸ್ಪರ್ಟ್. ಜೊತೆಗೆ ಮತ್ತೊಬ್ಬ ಮೈನ್ ಬೌಲರ್ ಮ್ಯಾಟ್ ಹೆನ್ರಿ. ಸೆಮಿಫೈನಲ್ನಲ್ಲಿ ಅದು ಈ ರೀತಿಯ ಕಂಡೀಷನಲ್ಲಿ ಟಾರ್ಗೆಟ್ ಚೇಸ್ ಮಾಡೋದು ದೊಡ್ಡ ಸವಾಲೇ ಆಗಿತ್ತು. ಡೆಸ್ಟಿನಿ ನ್ಯೂಜಿಲೆಂಡ್ನ ಪರವಾಗಿತ್ತು. ರೀಸನ್ ನಂಬರ್ 2, ಮೊದಲ 4 ಓವರ್ಗಳಲ್ಲಿ ಭಾರತದ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಗಳು ರೋಹಿತ್ ಶರ್ಮಾ, KL Rahul, Virat Kohli wicket ಕಳೆದುಕೊಳ್ಳುತ್ತೆ ಭಾರತ. 2019ರ ವರ್ಲ್ಡ್ ಕಪ್ನ ಪ್ರತಿ ಪಂದ್ಯದಲ್ಲೂ ಈ ಮೂವರ ಆಟವೇ ಭಾರತದ ಗೆಲುವಿಗೆ ಕಾರಣವಾಗಿತ್ತು. ಆದರೆ ಆಡಬೇಕಾಗಿದ್ದ ಅತಿ ಮುಖ್ಯವಾದ ಸೆಮಿಫೈನಲ್ ಪಂದ್ಯದಲ್ಲಿ ಈ ಮೂವರು ಫೇಲ್ ಆಗಿದ್ದರು.
60% ಪಂದ್ಯ ಭಾರತ ಅದಾಗಲೇ ಕೈ ಚೆಲ್ಲಿತ್ತು. ಭಾರತ 5 ರನ್ನಿಗೆ 3 ವಿಕೆಟ್ ಕಳೆದುಕೊಂಡಿತ್ತು. ಭಾರತಕ್ಕೆ ಈಗ ಬಿರುಸಿನ ಆಟಕ್ಕಿಂತ ಒಂದು ಗಟ್ಟಿಯಾದ ಜೊತೆ ಆಟದ ಅಗತ್ಯವಿತ್ತು. ಎರಡು ಕಡೆಯಿಂದಲೂ ವಿಕೆಟ್ ಉಳಿಸಿಕೊಳ್ಳಬೇಕಾಗಿತ್ತು. ಈ ರೀತಿಯ ಸಿಚುವೇಶನ್ನಲ್ಲಿ ಕೂಲಾಗಿ ಧೋನಿಗಿಂತ ಉತ್ತಮವಾಗಿ ಆಡಲು ಯಾರಿಂದ ತಾನೇ ಸಾಧ್ಯ? ಈ ರೀತಿಯ ಪ್ರೆಷರ್ನ ಸಿಚುವೇಶನ್ನಲ್ಲಿ ನಿಧಾನವಾಗಿ ಇನ್ನಿಂಗ್ಸ್ ಕಟ್ಟಿ ಎಷ್ಟೋ ಪಂದ್ಯಗಳನ್ನ ಆಡಿದ ಅನುಭವ ಧೋನಿಗಿತ್ತು. ಆದರೆ ಆ ರೀತಿ ಆಗೋದಿಲ್ಲ. ಭಾರತ ತಂಡದ ಮ್ಯಾನೇಜ್ಮೆಂಟ್ ಇಲ್ಲೊಂದು ತಪ್ಪನ್ನು ಮಾಡುತ್ತೆ. ರೀಸನ್ ನಂಬರ್ 3, ಧೋನಿಯ ಬದಲಿಗೆ ದಿನೇಶ್ ಕಾರ್ತಿಕ್ರನ್ನು ಕಳಿಸುತ್ತೆ. Dinesh Karthik middle order batsman ಅಲ್ಲ, ಯಾವತ್ತಿಗೂ ಹೊಡಿಬಡಿ ಆಟದಲ್ಲಿ ಫೇಮಸ್. ಬಂದ ತಕ್ಷಣವೇ ಅಬ್ಬರಿಸುವ ಪ್ರವೃತ್ತಿ ಇರುವ ಆಟಗಾರ. ನಿಧಾನವಾಗಿ ಇನ್ನಿಂಗ್ಸ್ ಕಟ್ಟಿ ಆಡೋದು ಅವನಿಂದ ಸಾಧ್ಯವೇ ಇರಲಿಲ್ಲ. ದಿನೇಶ್ ಕಾರ್ತಿಕ್ 25 ಬಾಲ್ನಲ್ಲಿ 6 ರನ್ ಮಾಡಿ ಔಟ್ ಆಗ್ತಾರೆ. ಈಗ ಕ್ರೀಸ್ನಲ್ಲಿದ್ದರು ಹಾರ್ದಿಕ್ ಪಾಂಡ್ಯ ಮತ್ತು ರಿಷಬ್ ಪಂತ್. ಇಬ್ಬರು ನಿಧಾನವಾಗಿ ಆಡ್ತಾ ಇದ್ರು. ಆದರೆ ಒಂದು ಸಮಯದಲ್ಲಿ ರಿಷಬ್ ಪಂತ್ ಏರಿಯಲ್ ಶಾಟ್ ಹೊಡೆಯೋಕ್ಕೆ ಹೋಗಿ ಔಟ್ ಆಗ್ತಾರೆ. ಆನಂತರ 7ನೇ ಪ್ಲೇಸ್ನಲ್ಲಿ ಧೋನಿ ಮೈದಾನಕ್ಕೆ ಬರ್ತಾರೆ.
और मुझे नहीं लगता धोनी नंबर 7 नहीं होना चाहिए था, बिल्कुल धोनी को नंबर 5 होना चाहिए था।
Dhoni number 7?
और मैं हमेशा हमारे जितने भी इंटरव्यूज हुए हैं उसमें मैं हमेशा यही बोलते रहा हूँ कि धोनी 5 नंबर पे बैटिंग करनी चाहिए। और आज भी मैं वही मेंटेन करता हूँ कि धोनी जैसे एक्सपीरियंस प्लेयर 5 नंबर पे आने चाहिए।
ಪಾಂಡ್ಯ ಮತ್ತು ಧೋನಿ ಸರಿ 8 ಓವರ್ಗಳ ಆಟ ಆಡ್ತಾರೆ. ಅದೇ ಸಮಯಕ್ಕೆ ಹಾರ್ದಿಕ್ ಪಾಂಡ್ಯ ಕೂಡ ಏರಿಯಲ್ ಶಾಟ್ ಹೊಡೆಯಲು ಹೋಗಿ ಔಟ್ ಆಗ್ತಾರೆ. ಪಾಂಡ್ಯ ಔಟ್ ಆದಾಗ ಭಾರತಕ್ಕೆ 120 ಎಸೆತಗಳಲ್ಲಿ 148 ರನ್ ಬೇಕಿತ್ತು ಗೆಲ್ಲಲು. ಈಗ ಉಳಿದವರು ಧೋನಿ ಮತ್ತು ಜಡೇಜಾ. ಹಾರ್ದಿಕ್ ಪಾಂಡ್ಯ ಇದ್ದಾಗ ಸುಲಭವೆನಿಸಿದ 148 ರನ್ಗಳು ಈಗ ಕಷ್ಟವೆನಿಸತೊಡಗಿತ್ತು. ಕಾರಣ, ಈ ಇಬ್ಬರು ಆಟಗಾರರನ್ನು ಬಿಟ್ಟರೆ ಇನ್ನು ಯಾರು ಬ್ಯಾಟ್ಸ್ಮನ್ಗಳು ಇರಲಿಲ್ಲ. ಈ ಸಮಯದಲ್ಲಿ ಧೋನಿಯ ಬಳಿ ಇದ್ದ ಒಂದೇ ಒಂದು ದಾರಿ ಪಂದ್ಯವನ್ನು ಕೊನೆಯವರೆಗೆ ತೆಗೆದುಕೊಂಡು ಹೋಗೋದು, ವಿಕೆಟ್ ಉಳಿಸಿಕೊಳ್ಳೋದು. ಹಾಗಾಗಿನೇ ನ್ಯೂಜಿಲೆಂಡ್ಗೆ ವಿಕೆಟ್ ಪಡೆಯುವ ಯಾವುದೇ ಅವಕಾಶವನ್ನು ಕೊಡದೆ ಆಡಲು ಸುಲಭವಿತ್ತು ಎನಿಸುವ ಎಸೆತಗಳನ್ನು ಸಹ ಬಿಡ್ತಾಯಿದ್ರು, ನಿಧಾನವಾಗಿ ಆಡ್ತಾಯಿದ್ರು. ಈ ರೀತಿಯ ಆಟ ಪಂದ್ಯದ ಕೊನೆಯ 2-3 ಓವರ್ಗಳಲ್ಲಿ ಬೌಲರ್ಗಳಲ್ಲಿ ಪ್ರೆಷರ್ ಕ್ರಿಯೇಟ್ ಮಾಡುತ್ತೆ. ಆ ಪ್ರೆಷರ್ನಿಂದಲೇ ಬೌಲರ್ಗಳು ಫುಲ್ ಟಾಸ್ನಂತಹ ಎಸೆತಗಳನ್ನು ಎಸೆತಾರೆ. ಧೋನಿಗೆ ಅಂಥ ಎಸೆತ ಸಿಕ್ಕರೆ ಬಾಲ್ ಸ್ಟೇಡಿಯಂನಿಂದ ಹೊರಗೆ ಇರುತ್ತೆ. IPLನಲ್ಲಿ ಕೂಡ ನೀವು ನೋಡೇ ಇರ್ತೀರ, ಧೋನಿ ಅಂತ ಒಬ್ಬ ಎಕ್ಸ್ಪೀರಿಯನ್ಸ್ ಬ್ಯಾಟ್ಸ್ಮನ್ ಯಾವ ರೀತಿಯಲ್ಲಿ ಫುಲ್ ಟಾಸ್ನಂಥ ಎಸೆತಗಳನ್ನು ಸಿಕ್ಸ್ ಹೊಡಿತಾರೆ ಅಂತ.
ಧೋನಿಯ ಬಗ್ಗೆ ಗೊತ್ತಿದ್ದ ಕೇನ್ ವಿಲಿಯಮ್ಸನ್ ತನ್ನ ಮೇನ್ ಬೌಲರ್ಗಳ ಹತ್ರ ಬೌಲಿಂಗ್ ಮಾಡಿಸ್ತಾ ಇದ್ರು. ಹೇಗಾದರೂ ಸರಿ ಧೋನಿಯ ವಿಕೆಟ್ ಅವರಿಗೆ ಬೇಕಿತ್ತು. ಆದರೆ ಧೋನಿ ಅಷ್ಟು ಸುಲಭವಾಗಿ ವಿಕೆಟ್ ಒಪ್ಪಿಸಲು ತಯಾರಿರಲಿಲ್ಲ. ಮತ್ತೊಂದು ಕಡೆ ರವೀಂದ್ರ ಜಡೇಜಾ ಹೊಡಿಬಡಿ ಆಟಕ್ಕೆ ಮುಂದಾಗ್ತಾರೆ ಮತ್ತು ನ್ಯೂಜಿಲೆಂಡ್ನ ಬೌಲರ್ಗಳ ಬೆವರಿಳಿಸ್ತಾರೆ. ಜಡೇಜನ ಆಟ ಭಾರತವನ್ನು ಗೆಲುವಿನ ಹತ್ತಿರಕ್ಕೆ ತಲುಪಿಸುತ್ತೆ. ಜಡೇಜಾ 77 ರನ್ಗಳ ಉತ್ತಮ ಇನ್ನಿಂಗ್ಸ್ ಆಡಿ ಔಟ್ ಆಗ್ತಾರೆ. ಆ ಸಮಯದಲ್ಲಿ ಭಾರತಕ್ಕೆ 12 ಎಸೆತಗಳಲ್ಲಿ 32 ರನ್ ಬೇಕಿತ್ತು ಗೆಲ್ಲಲು. ಧೋನಿ ಇರುವಾಗ ಆ 32 ರನ್ಗಳನ್ನು ಮಾಡೋದು ಕಷ್ಟವೇನೂ ಆಗಿರಲಿಲ್ಲ. ಭಾರತದ cricket ಅಭಿಮಾನಿಗಳಿಗೆ ಗೆಲ್ಲುವ ಭರವಸೆ ಇತ್ತು. ಕಾರಣ ಮೈದಾನದಲ್ಲಿದ್ದರು ಧೋನಿ. ಈಗ ನ್ಯೂಜಿಲೆಂಡ್ನ ಮೈನ್ ಬೌಲರ್ ಫರ್ಗ್ಯೂಸನ್ನ ಒಂದು ಓವರ್ ಬಾಕಿ ಇತ್ತು. ಕೊನೆಯ ಓವರ್ ಒಂದೇ ನಿಶಮ್ ಹತ್ರ ಮಾಡಿಸಬೇಕಿತ್ತು, ಇಲ್ಲ ಗ್ರ್ಯಾಂಡ್ ಹೋಮ್ನ ಹತ್ರ. ಧೋನಿ ಇದನ್ನು ಮೊದಲೇ ಲೆಕ್ಕಾಚಾರ ಹಾಕಿದರು. ಕೊನೆಯ ಓವರ್ನಲ್ಲಿ ಅಟ್ಯಾಕ್ ಮಾಡುವ ಬಗ್ಗೆ ಗೇಮ್ ಪ್ಲ್ಯಾನ್ ಮಾಡಿಕೊಂಡಿದ್ದರು. ಹಾಗಾಗಿ ಫರ್ಗ್ಯೂಸನ್ನ 49ನೇ ಓವರ್ನ ಜಾಗ್ರತೆಯಿಂದ ಆಡಬೇಕು ಅಂದ್ಕೊಂಡಿದ್ರು. ಫರ್ಗ್ಯೂಸನ್ನ ಮೊದಲ ಎಸೆತ ಬೌನ್ಸರ್. ಧೋನಿ ಅದನ್ನು ಸುಲಭವಾಗಿ ಅಪ್ಪರ್ ಕಟ್ ಹೊಡಿತಾರೆ. ಬಾಲ್ ಬೌಂಡ್ರಿಯ ಹೊರಗೆ, 6. ಆ 6 ರನ್ಗಳು ಭಾರತೀಯರ ಕಂಗಳಲ್ಲಿ ಗೆಲುವಿನ ಆಸೆಯನ್ನು ಮತ್ತಷ್ಟು ಹೆಚ್ಚಿಸುತ್ತೆ. ಎರಡನೇ ಎಸೆತ ಸ್ಲಾಟ್ನಲ್ಲಿ, ಆದರೆ ಅದನ್ನು ಹೊಡೆಯೋದಿಲ್ಲ. ಹಿಂದೆ ಲಾಂಗಾನ್ನಲ್ಲಿ ಫೀಲ್ಡರ್ ತಯಾರಾಗಿದ್ದ. ಹಾಗಾಗಿ ಧೋನಿ ರಿಸ್ಕ್ ತೆಗೆದುಕೊಳ್ಳಲು ರೆಡಿ ಇರಲಿಲ್ಲ. ಮೂರನೇ ಎಸೆತ ಮತ್ತೊಂದು ವೇಗವಾದ ಬೌನ್ಸರ್. ಅದರಲ್ಲಿ 2 ರನ್ ಓಡಲು ಹೋಗಿ ಧೋನಿ ರನ್ಔಟ್ ಆಗ್ತಾರೆ. ಇದರ ಜೊತೆಗೆ ಭಾರತದ ವಿಶ್ವಕಪ್ನ ಕನಸು ಕಮರಿ ಹೋಗುತ್ತೆ. ಇಲ್ಲಿ ಡೆಸ್ಟಿನಿ ನ್ಯೂಜಿಲೆಂಡ್ನ ಕಡೆಗಿತ್ತು. ಹಲವರು ಇದನ್ನು ಕೂಡ ಹೇಳಿದರು, ಧೋನಿ ರನ್ ಓಡುವಾಗ ಡೈವ್ ಮಾಡಿದ್ದರೆ ರನ್ಔಟ್ ಆಗ್ತಾ ಇರಲಿಲ್ಲ, ಮ್ಯಾಚ್ ವಿನ್ ಆಗ್ಬೋದಿತ್ತು ಅಂತ. ಧೋನಿಯ ರನ್ನಿಂಗ್ ಬಿಟ್ವೀನ್ the wicket ಎಷ್ಟು ಫಾಸ್ಟ್ ಎಂದು ಅವರ ಆಟ ನೋಡಿದವರಿಗೆ ಗೊತ್ತೇ ಇರುತ್ತೆ. ಹಾಗಾಗಿನೇ ಅವರಿಗೆ ಯಾವತ್ತೂ ಡೈವ್ ಹೊಡೆಯುವ ಸನ್ನಿವೇಶವೇ ಬರಲಿಲ್ಲ. Dhoni is not a natural diver. ದೇಶಕ್ಕಾಗಿ ಅಷ್ಟೊಂದು ಪ್ರಶಸ್ತಿಗಳನ್ನು ಗೆದ್ದುಕೊಟ್ಟ ಲೆಜೆಂಡರಿ ಧೋನಿಯನ್ನು ಈ ಒಂದು ಕಾರಣಕ್ಕಾಗಿ ಹೇಟ್ ಮಾಡೋದು, ಅವರ ಬಗ್ಗೆ ಇಲ್ಲ ಸಲ್ಲದೆಲ್ಲವನ್ನು ಹೇಳಿ ಹೇಟ್ ಸ್ಪ್ರೆಡ್ ಮಾಡೋದು ಸರಿಯಲ್ಲ ಅನ್ನೋದು ನನ್ನ ಭಾವನೆ. ಮನೆಯಲ್ಲಿ ಕೂತ್ಕೊಂಡು ನಾವು ಏನನ್ನು ಬೇಕಾದರೂ ಮಾತಾಡ್ಬೋದು, ಆದರೆ ಮೈದಾನದಲ್ಲಿ ಆಡಿದವರಿಗೆ ಮಾತ್ರ ಗೊತ್ತು ಅಲ್ಲಿನ ಕಠಿಣ ಸ್ಥಿತಿ.
मैनेजमेंट ने एक खराब डिसीजन लिया कि ms dhoni को बहुत नीचे खिलाया, उनको ऊपर आना चाहिए था कहीं ना कहीं, क्योंकि वो एक ऐसे खिलाड़ी हैं, अगर वो शायद ऋषभ पंत की जगह आते तो संभालते भी, रन भी बनाते और वो विकेटें भी बचाते। तो मेरे ख्याल से वो एक डिसीजन गलत हुआ टीम मैनेजमेंट से कि जो धोनी को ऊपर आना चाहिए। इवन उनसे पहले हार्दिक पांड्या आए, वो जाने जाते हैं कि अगर वो पीछे रहते तो जडेजा और हार्दिक पांड्या वो दोनों जिस प्रकार खेलते हैं बड़े बड़े शॉट, तो वो मैच बाद में जिताने का दमखम रखते हैं।
तो भी।
लेकिन जब वो जल्दी आ जाते हैं तो उनमें वो क्षमता नहीं है कि वो गेम को कंट्रोल करे जैसे ms dhoni करते हैं। तो मुझे लगा कि एक वो डिसीजन था कि ms dhoni को थोड़ा ऊपर भेजना चाहिए।
राइट।
पर प्रॉब्लम ये होती है कि जब ms dhoni out हो जाते हैं ना, तब फिर वहां से कोई और आपको जिता नहीं सकता, वहां सिर्फ ms dhoni जिता सकता है।